ಸ್ವಲ್ಪ ಬಾ, ಈ ಕಡೆ ಬಾ. ಹುಸೇನ್, ಮಾರಪ್ಪನ ಕಾಣಲ್ಲ, ಈ ಕಡೆ ಬಾ. ಹಾಂ, ಇಲ್ಲಿ ನೋಡು. ಬಾ, ಬಾ, ನಿಂತು, ನಿಂತು.
ಆತ್ಮೀಯ VIJAYANAGAR ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯಿಂದ ತಾಡ್ಪಾಲ್ ಕೊಡೋ ವ್ಯವಸ್ಥೆ ಆಯಿತು. ಈ ತಾಡ್ಪಾಲು ಕೊಡಬೇಕಾದ್ರೆ ನಮ್ಮ ಅಲೆಮಾರಿಗಳಲ್ಲಿ ಅಂಡಿಜೋಗಿ ಸಮಾಜ ಜಿಲ್ಲಾಧ್ಯಕ್ಷ ರಮೇಶ ಮತ್ತು ಸುಡುಗಾಡು ಸಿದ್ಧರ ಸಮಾಜದ ಫಕೀರಪ್ಪ ಅವರು ಕೂಡ ಎಲ್ಲ ಮನೆ ಮನೆ ಕೂಡ ತಿರುಗಿ ಲೀಸ್ಟ್ ಮಾಡಿ ಮತ್ತು ತಾಲೂಕಿನಾದ್ಯಂತ ಕೂಡ ಎಲ್ಲ ತಾಲೂಕಿನ ಸುಮಾರು 310 ತಾಡ್ಪಾಲುಗಳನ್ನು ನಮ್ಮ ಲೀಸ್ಟ್ ಮಾಡಿ ಕೊಟ್ಟಂಥ ಅವರು ಮತ್ತು ಸಮಾಜ ಕಲ್ಯಾಣ ಇಲಾಖೆ DD ಅವರಾದ ನಮ್ಮ ಕಾಳಿ ಸಾರು ಮತ್ತು ಅವರ ಸುರೇಶ್ ಸರ್, ಇವರೆಲ್ಲರೂ ನಾವು ಕೊಟ್ಟಂಥ ಲೀಸ್ಟನ್ನು ತಗೊಂಡೋಗಿ ಕರೆಕ್ಟಾಗಿ ಸಮರ್ಪಕವಾಗಿ ಲೀಸ್ಟ್ ಮಾಡಿ ರಾಜ್ಯ ಸರ್ಕಾರಕ್ಕೂ ಮತ್ತು ಅಲೆಮಾರಿ ನಿಗಮಕ್ಕೆ ಕಳಿಸಿ ತರಿಸಿ ಅಲೆಮಾರಿಗಳಿಗೆ ಕೊಟ್ಟಿರುವಂಥದ್ದು ನಿಜವಾಗ್ಲೂ ನಾನು ಎಲ್ಲರಿಗೂ ಕೂಡ ನಾನು ಕೃತಜ್ಞತೆ ಸಲ್ಲಿಸ್ತೀನಿ ಮತ್ತು ಅಭಿನಂದನೆ ಕೂಡ ಸಲ್ಲಿಸ್ತೀನಿ ಅಧಿಕಾರಿಗಳಿಗೆ. ಹಾಗಾಗಿ ಇವತ್ತು ಎಲ್ಲರಿಗೂ ತರಿಸಿ ತಾಡ್ಪಾಲನ್ನು ಇವತ್ತು ಎಲ್ಲರಿಗೂ ಏನು ಭೇದ ಭಾವ ಇಲ್ದೇ ಕೊಟ್ಟಂಥ ಲೀಸ್ಟನ್ನು ಎಲ್ಲರಿಗೂ ಕೂಡ ಇವತ್ತು ಹಂಚಿರುವಂಥ ಸುರೇಶ್ ಅಣ್ಣವರಿಗೆ ಮತ್ತು ನಮ್ಮ ಭಾನು ಮೇಡಮ್ ಅವರಿಗೆ ನಾನು ಮತ್ತೊಮ್ಮೆ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಕರ್ನಾಟಕ ಸರ್ಕಾರಕ್ಕೆ ಏನು ಹೇಳಕ್ಕೆ ಬಯಸ್ತೇನೆ ಅಂದರೆ, ಸುಮಾರು ವರ್ಷಗಳಿಂದ ಕೂಡ ನಾವು ಯಾವುದೇ ಸರ್ಕಾರ ಬರಲಿ, ಇದೇ ರೀತಿ ಸುಮಾರು 10 ವರ್ಷಗಳಿಂದ ಕೂಡ ಬರೀ ತಾಡ್ಪಾಲು ಕೊಡೋಂಥ ವ್ಯವಸ್ಥೆ ಆಗ್ತಾ ಇದೆ. ಮಾನ್ಯ ಸರ್ಕಾರಕ್ಕೆ ನಾನು ಹೇಳೋದಿಷ್ಟೇ, ಕರ್ನಾಟಕ ರಾಜ್ಯ ಅಲೆಮಾರಿ ಮುಖಂಡನಾಗಿ ತಾಡ್ಪಾಲು ಕೊಡೋ ವ್ಯವಸ್ಥೆ ಮಾಡೋದ್ರ ಜೊತೆಗೆ ತಾವು ತಾಡ್ಪಾಲ್ ಜೊತೆಗೆ ಸೈಟನ್ನು ಕೊಟ್ಟು ಅವರಿಗೆ ಮನೆಯನ್ನು ಕಟ್ಟಿಕೊಟ್ರೆ ಈ ರಾಜ್ಯದ ಗುಡಿಸಲು ಮುಕ್ತ ರಾಜ್ಯ ಆಗುತ್ತೆ ಅಂತೇಳಿ ತಾವು ಎಲೆಕ್ಷನ್ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅದೇ ಮಾತು ಹೇಳಿದ್ರು. ಈ ತಾಡ್ಪಾಲನ್ನು ಕೊಟ್ಟು ಕೈ ತೊಳ್ಕೊಂಬೋದು ಬೇಡ ಸರ್ಕಾರ. ನಿಜವಾಗ್ಲೂ ತಮಗೆ ಅಲೆಮಾರಿಗಳ ಬಗ್ಗೆ ಕಾಳಜಿ ಏನಾದ್ರು ಇದ್ದರೆ ತಾವು ದಯಮಾಡಿ ಏನು ತಾಡ್ಪಾಲುಗಳು ಕೊಡ್ತಿರೋ ಇವರೆಲ್ಲರೂ ಕೂಡ ನಿರ್ಗತಿಕರು, ಇವ್ರು ಯಾರಿಗೂ ಜಾಗಿಲ್ಲ, ಯಾರಿಗೂ ಮನೆ ಇಲ್ಲ, ಊರಲ್ಲಿ ಮನೆ ಇರೋದಿಲ್ಲ, ಇವರಿಗೆ ಅಡವಲ್ಲಿ ಹೊಲ ಇರೋದಿಲ್ಲ. ಹಾಗಾಗಿ ಭಿಕ್ಷೆ ಬೇಡಿ ಜೀವನ ಮಾಡ್ತಕ್ಕಂಥ ಜನ ನಿಜವಾದ ಅಲೆಮಾರಿಗಳು. ಇದೇ ಏನು ತಾಡ್ಪಾಲು ನೀವು ಕೊಡ್ತಿರೋ ಆ ತಾಡ್ಪಾಲು ಕೊಟ್ಟ ರೀತಿ ತಾವು ಜಾಗ ಕೊಟ್ಟು ಅವರಿಗೆ ಜನತಾ ಮನೆಗಳನ್ನು ಕಟ್ಟಿಕೊಟ್ಟು ನಿರಂತರವಾಗಿ ತಾವು ಏನನ್ನ ಆ ಶಾಶ್ವತವಾದ ಒಂದು ಆ ನೆಲೆಯನ್ನು ಕಲ್ಪಿಸಿಕೊಟ್ರೆ ಸರ್ಕಾರಕ್ಕೆ ನಿಜವಾದ ನಾವು ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಇದೇ ರೀತಿ ಯಾವುದೇ ಸರ್ಕಾರ ಬಂದು ನಾವು ಏನು ಮೆಮೊರಂಡಮ್ ಕೊಟ್ಟರೆ ಸುತ ಸರ್ಕಾರಕ್ಕೆ ಮತ್ತೆ ತಾಡ್ಪಾಲು ಕೊಡೋದು, ಆ ತಾಡ್ಪಾಲಲ್ಲೇ ನೀವು ಕಾಲ ಕಳೀರಿ, ತಾಡ್ಪಾಲೇ ಮತ್ತೆ ಡ್ಯಾರೆ ಹಾಕೊಂಡು ನೀವೇ ಇರಂತಂದೇಳಿ ಸರ್ಕಾರನೇ ನೇರವಾಗಿ ತಾಡ್ಪಾಲು ಕೊಟ್ಟು ಗುಡಾರ ಹಾಕ್ಸೆಂಬ ಕೆಲಸ ಮಾಡ್ತಾ ಇದೆ. ಇನ್ನು ಮುಂದೆ ಆದರೂ ತಾವು ಮಾಡಬಾರ್ದು, ನೀವು ಕೊಡಬಾರ್ದು ಅಂತ ನಾವು ಹೇಳ್ತಾ ಇಲ್ಲ. ಇದನ್ನು ಕಂಟಿನ್ಯೂ ಮಾಡಬಾರ್ದು ರಾಜ್ಯ ಸರ್ಕಾರ. ಇದನ್ನು ಲೀಸ್ಟ್ ತಗೊಂಡು ಅದೇ ರೀತಿ ಅವರಿಗೆ ಮನೆ ಕೊಟ್ಟು ಜಾಗ ಕೊಟ್ಟು ಏನೋ ಭಿಕ್ಷೆ ಬೇಡದನ್ನು ಹೋದರೆ ಹಿಡ್ಕೊಂಡು ಹಿಡ್ಕೊಂಡು ಒಳಗಾಗ್ತೀರಿ. ಅವ್ರಿಗೆ ಏನೋ ಒಂದು ಭೂ ಒಡೆತನದಲ್ಲಿ ಭೂಮಿ ಕೊಟ್ಟು, ಇಲ್ಲ ಭೂ ಒಡೆತನದಲ್ಲಿ ಕೊಟ್ಟ ನಂತರ ಮತ್ತೆ ಜಾಗ ಕೊಟ್ಟು ಅವರಿಗೆ ನೇರವಾಗಿ ಶಾಶ್ವತವಾದ ಯೋಜನೆಗಳನ್ನು ಮಾಡಿ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಿರ್ಬೋದು ಮತ್ತೊಂದಿರ್ಬೋದು, ಮುಂದೆ ಕೂಡ ಇಂಥ ಸರ್ಕಾರಗಳು ನೆನೆಸೋಂಥ ಕೆಲಸ ಮಾಡಿರಿ. ಮತ್ತು ಸರ್ಕಾರನೇ ತಾಡ್ಪಾಲು ಕೊಟ್ಟು ಡ್ಯಾರಲ್ಲಿರೋಂಥ ಕೆಲಸ ಮಾಡಬಾರ್ದು ಮುಂದೆ. ಹಾಗಾಗಿ ಈ ತಾಡ್ಪಾಲುಗಳು ಕೊಟ್ಟಂಥ ಅಧಿಕಾರಿಗಳಿಗೂ ಮತ್ತು ರಾಜ್ಯ ಸರ್ಕಾರಕ್ಕೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ ಮತ್ತು ಅಭಿನಂದನೆ ಸಲ್ಲಿಸ್ತೀನಿ. ನನ್ನ ಹೆಸರು ಸಣ್ಣ ಮಾರಪ್ಪ, ಬುಡಗ ಜಂಗಮ ರಾಜ್ಯಾಧ್ಯಕ್ಷ.